ಜಗದ್ಗುರು ಮೌನೇಶ್ವರರ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷಂತೂ ಈ ವರ್ಷವೂ ಕೂಡ ಮೌನೇಶ್ವರ ತೊಟ್ಟಿಲ ಸಮಾರಂಭ ಎಲ್ಲ ಸಮಾಜದ ಹಿರಿಯರು, ಯುವಕರು ಹಾಗೂ ಅಕ್ಕ ತಂಗಿಯರು ಸೇರಿ ಬಹು ವಿಜೃಂಭಣೆಯಿಂದ ವರ್ಷ ಪ್ರತಿ ವರ್ಷದಿಂದ ವರ್ಷ ಕೂಡ ಹೆಚ್ಚಿನ ರೀತಿಯಲ್ಲಿ ನೆರವೇರಿಸಿಕೊಂಡು ಎಲ್ಲರೂ ಬರ್ತಾ ಇದ್ದಾರೆ. ಜಗದ್ಗುರು ಮೌನೇಶ್ವರ ವಸ್ತು ಹುಣ್ಣಿಮೆ ದಿನ ಸಾಕ್ಷಾತ್ ಶಿವನೇ ಅವತರಿಸಿ ತಾಯಿಯ ಮಡಿಲಲ್ಲಿ ಕೂಸಾಗಿ ಬಂದಂಥ ಮಹಾದಿನ. ಜಗದ್ಗುರು ಮೌನೇಶ್ವರ ಎಲ್ಲ ರೀತಿ ಎಲ್ಲರ ತರನ ತಾಯಿಯ ಗರ್ಭದಿಂದ ಬಂದಿರಲ್ಲ. ಯಾಕಂದ್ರೆ ತಾಯಿ ಶೇಷಮ್ಮ ಹನ್ನೆರಡು ವರ್ಷ ಆದಿಲಿಂಗೇಶ್ವರನೊಂದು ಪೂಜೆ ಮಾಡಿ ಆ, ಜಗ ಜಗ ಆ ಪರಮಾತ್ಮನಲ್ಲಿ ಒಂದು ನೀ ಏನು ಬೇಡ ಬೇಡ ಅಂತ ಕೇಳಿದಾಗ, ಶಿವನೇ ನೀನೇ ನನ್ನ ಮಗನಾಗಿ ಬರ್ಬೇಕಂತ ಒಂದು ಕೇಳಿದಂತ ವರವಿಗೆ ತಾಯಿ ಇವತ್ತ ಆ ಆಯ್ತಮ್ಮ, ನೀನು ಏನ ಹರಿಕೆ ಅದ ಅದೇ ನಾನು ಕೊಡ್ತೀನಿ ಅಂತ ಹೇಳಿ ಇವ ವಸ್ತ್ರದಿಂದ ರಾತ್ರಿ ಮಧ್ಯ.